ಒಂದು ಮುತ್ತಿನ ಕಥೆಯ ಹೇಳಿತು.
ಬೆನ್ನ ಹಿಂದೆ ನೀನು ಬಂದೆ ತಮ್ಮ.
ಇಲ್ಲೇ ಒಂದ್ ಬೇಕ್ರಿ ಐತಿ, ಇಲ್ಲೇ ಕೇಳ್ತನಗ ಕೆಲ್ಸ. ನಮ್ಮ ಅಕ್ಕ ಬೇದ್ ಬೇದ್ ಇಡಾತಾಳು ಮೊದ್ಲ. ಮೇಡಮ್ ರೀ, ಬೇಕ್ರಿಯಾಗ ಕೆಲಸ ಐತ್ರಿ ಇಲ್ಲಿ?
ಕೆಲಸ ಐತ್ರಿ, ಇಲ್ಲ ಅಂತಿಲ್ಲ. ನೀವು ಸಿಸ್ಟಮ್ಯಾಟಿಕ್ ಇರ್ಬೇಕು.
ಹಾ ರೀ.
ಸೆರೆ ವಿಮಲ ಅಥವಾ ಏನ್ ತಿನ್ಬಾರ್ದು.
ಹಾ, ಶರೇರು ಏನ್ ಕುಡಿಯಲ್ರಿ, ಶೇರೆ ಗುಟ್ಕಾ ತಿನ್ನಲ್ರಿ ನಾ. ನೀವ್ ಹೇಳಿದ್ ಮಾಡ್ತನಲ್ರಿ. ಮೇಡಮ್, ಪೇಮೆಂಟ್ ಎಷ್ಟ್ ಕೊಡ್ತೀರಿ?
ಎಂಟ್ ಸಾವಿರ ಐತ್ರಿ ಪೇಮೆಂಟ್. ಕೆಲ್ಸಕ್ಕೆ ಯಾವಾಗಿಂದ ಬರ್ತೀರಿ?
ಇವತ್ತಿಂದ ಇವತ್ತ ಬರ್ತೇನ್ ತಗೋರಿ ಮೇಡಮ್. ಮಾನ್ಯೂ ಬಂದೇನ್ರಿ, ಇದ ಕದಾ ಹಾಕಿತ್ರಿ.
ಹಾ, ಹತ್ತೋದಿದ್ರ ಹತ್ರಿ. ಕೆಲ್ಸಕ್ಕೆ ಬರ್ತೈತಿ ಮತ್ ಮಾಡಿದ್ರಿ ಫಸ್ಟ್ ಟೈಮ್ ಮಾಡತ್ತೀರಿ?
ಈಗ ಫಸ್ಟ್ ಟೈಮ್ ಮಾಡಾತನ್ರಿ ಮೇಡಮ್, ಮಾಡ್ತನ ಎಷ್ಟೋ ಕಷ್ಟ ಇದ್ರು ರೀ.
ಗಿರಾಕಿದು ಚಲೋ ಕೊಡ್.
ಹಾ ರೀ. ಅಲ್ಲ, ನಮ್ಮ ಅಕ್ಕ ಹೆಸರು ತಗೊಂಡ್ಬರ್ಬೇಕು ಕೆಲ್ಸ ಮಾಡಿ. ನಟ್ ಟೇಬಲ್ ಒರ್ಸೋದೈತಿ. ಏನೈತಿ ತೆಗದ್ ನೋಡ್ತನಪ್ಪ. ಆಯ್ತ್ ತಗೋರಿ ಮೇಡಮ್, ಟೈಮ್ ಆತ್.
ಆಯ್ತು ರೀ, ಹೋಗ್ರಿ. ನಾಳೆಯಿಂದ ಜಲ್ದಿ ಬರ್ರಿ, ಟೈಮ್ ಒಂಬತ್ತು ಗಂಟೆಗೆ.
ಹಾ ರೀ, ಬರ್ತೀನಿ ತಗೋರಿ ನಾಳೆ. ನಮ್ಮ ಅಕ್ಕ ಹೋಗಿ ಹೇಳ್ತಂಗ ಖುಷಿ ಪಡ್ತಾಳು. ಇದ ವಿಚಾರ. ಹೆಂಗೋ ಆದ್ರು ದಗದ್ ಕಟ್ನಿ, ನಮ್ಮ ಜ್ಞಾನ ಖುಷಿ ಪಡ್ತಾರು, ಎಲ್ಲಾರು ಖುಷಿ ಪಡ್ತಾರ. ಇನ್ ಮ್ಯಾಲ ನಾನು ದಗದ್ ಕಟ್ಟೇನ್ಲೆ. ಅಕ್ಕ, ಏ ಅಯ್ಯ, ಹಿಂಗ್ಯಾಕೋ ಯಕ್ಕ, ಏನ್ ಮಾಡತ್ತಿ?
ಏನ ಕುಂತೀನಿ ನೋಡಪ್ಪ, ಅದ ಏನ್ ಬಂದಿ?
ಹಾ ಅಕ್ಕ.
ಕೆಲ್ಸದ ಏನಾತಮ್ಮ?
ಕೇಳ್ಕೊಂಡ್ ಬಂದನಕ್ಕ.
ಹಾ.
ಅಕ್ಕ, ಕೆಲ್ಸ ಕೇಳಿದ್ದು ಆತು, ಮಾಡಿ ಬಂದದ್ದು ಆತಕ್ಕ ಕೆಲ್ಸ.
ಹೌದು, ನಂಬಕಾಗತ್ತಲ್ವ ರಮ್ಮ?
ಇಲ್ಲ ಅಕ್ಕ, ಕೆಲ್ಸ ಮಾಡಿ ಬಂದದ್ದು ಆತಕ್ಕ, ಕೇಳಿ ಆತು.
ಹೌದು.
ಹ್ಮ್.
ಏನೇನ್ ಕೆಲಸ, ಎಂತ ಕೆಲಸ?
ಬೇಕ್ರಿ ಆಗೈತಿ ಅಕ್ಕ ಕೆಲಸ.
ಹಾ.
ಅದ ಮೇಡಮ್ ಇದ್ರು, ಮೇಡಮ್ ಕೇಳಿ, ಮಾಲಕ್ರ ಎಲ್ಲಿ ಹೋಗಿರ್ ಯಾಂಬಲ.
ಹಾ.
ಮೇಡಮ್ ಇದ್ರು, ಮೇಡಮ್ ಕೇಳಿನ ಎಲ್ಲಾ.
ಹ್ಮ್. ಹ್ಮ್.
ಹಿಂಗ್ರಿ, ಎಲ್ಲಿ ಮಾಡಿಲ್ಲ ನಾ ಕೆಲ್ಸ, ಫಸ್ಟ್ ಟೈಮ್ ಇಲ್ಲೇ ಮಾಡಾತನ್ರಿ ಅನ್ನಿ.
ಹಾ.
ಅವ್ರು ಚಲೋ ಅದಾರು.
ಹಾ.
ಆ ಮಾ ಕೆಲ್ಸ ಬರ್ತೈತ್ಲೋ ಅಂತಂದ್ರು, ಕಲ್ಕೋತನ್ರಿ, ಮಾಡ್ತನು ಅಂತನ್ನಿ. ಹ್ಞೂ ಅಂತಂದ ಅವ್ರು.
ಹಾ.
ಮಾಡ್ತನ ಅಂತಲೇ ಆ ಇವತ್ ನಾಯಂತ್ರ ಲಗ್ ಬಾ ಅಂದ್ರು, ಹ್ಞೂ ಅಂತನ್ನಿ.
ಹ್ಮ್. ಹೌದು, ಚಲೋ ಅಪ್ಪ. ಸುದ್ದಿ ಕೇಳಿ ಮನಸ್ಸು ನೆಮ್ಮದಿ ಆತು. ಕೆಲ್ಸಕ್ಕರ ಹಾಕಿದೆ ಅಲ್ಲಿಂದ ಇಲ್ಲಿ ಅವ್ವ ಅಪ್ಪ ಕೂಡ ಜಗಳ ಅಕ್ಕನ ಸರಿ ಬಂದದಕ್ಕೂ ನನ್ ಮಾತಿಗೆ ಎರಡ್ ಮೂರ್ ದಿನ ಕೆಲ್ಸಕ್ಕ ನಾನು ಹಾಕಿದೆ.
ಹಾ ಅಕ್ಕ. ಹಾ ಅಕ್ಕ.
ಆದ್ರ ಲೇಡೀಸ್ ಮೇಡಮ್ ಅದಾರಂತಿ.
ಹಾ ಅಕ್ಕ.
ಆದ್ರ ನೀ ನೋಡ್ ಹುಷಾರ್ ನೋಡಪ್ಪ, ಅಲ್ಲೆಲ್ಲ ಹಳ್ಳಿ ಕಡೆ ಹಂಗ ಹಿಂಗ ಓಡಾತರ ಮಾಡಿದಂಗ ಇಲ್ಲ ನಡೆಯಂಗಿಲ್ಲ.
ಇಲ್ಲವ ಅಕ್ಕ, ಹಂಗೆ ಎಲ್ಲ ಮಾಡ.
ಅವ್ರು ಹ್ಞೂನ್ರಿ ಮೇಡಮ್, ಹಂಗ್ರಿ ಮೇಡಮ್ ಮಾಡ್ಕೊಂತ ಹೇಳ ಕೇಳ್ಕೊಂತ ಕೆಲಸ ಮಾಡ್ಕೊಂಡ್ ಹೋಗಾತಿರುದ್ ನೋಡು.
ಹಾ ಅಕ್ಕ, ಹಂಗೆ ಮಾಡಲ್ಲಕ್ಕ ನಾ ಈಗ ಎಲ್ಲ.
ಹಾ ಹಾ ಹೋಗಾತಿ ಅವ್ರ ಹೆಸರು ಉಳಿಸಿದಿ, ಅವ್ರ ಫಿಕ್ಸ ನಿನ್ನ ಕೆಲ್ಸಕ್ಕೆ ಇಟ್ಕೊಂಡ್ ಬಿಡ್ತಾರ. ಚಲೋ ಕೆಲಸ ಮಾಡ, ನಂಬಿಕೆ ವಿಶ್ವಾಸ ಉಳಿಬೇಕ.
ಹಾ ಅಕ್ಕ. ಹಾ ಅಕ್ಕ.
ಮತ್ ರೊಕ್ಕ ಪಾಕ್ ಎಲ್ಲಾ ಇರ್ತಾವ, ನಿನ್ ಮ್ಯಾಲ ಜವಾಬ್ದಾರಿ ಬಿಟ್ಟಿರ್ತಾರ.
ಹಾ ಅಕ್ಕ. ಹಾ ಅಕ್ಕ.
ಹಾ ಅದನ್ನೆಲ್ಲಾ ನೀ ಉಳ್ಸ್ಕೊಂಡ್ ಹೋಗ್ಬೇಕ.
ಹಾ ಅಕ್ಕ.
ಮತ್ ಒಂದಿನ ಏನಾರ ಬಿಟ್ಟ ಹುಡುಗ ನೋಡ್ತಾರ, ಹೆಂಗ ಅದಾರು ಮನುಷ್ಯಾರ ಹೆಂಗಿಲ್ಲ, ಗುಣ ಚಲೋ ಐತ ಹುಡುಗ ನೋಡ್ತಾರ.
ಹಾ ಅಕ್ಕ.
ಅದೆಲ್ಲಾ ನೀ ಮುಂದ ಬಿದ್ರು ಮೇಡಮ್ ಇಲ್ಲಿ ರೊಕ್ಕ ಬಿದ್ದಿದ್ದು ಎಷ್ಟೋ ಕರೆಕ್ಟ್ ಲೆಕ್ಕ ಎಲ್ಲಾ ಅವ್ರಿಗೆ ವಿಶ್ವಾಸ ನೆಮ್ಮದಿ ಉಳಿಸ್ಕೊಡ್ಬೇಕ.
ಹಾ ಅಕ್ಕ.
ಅದು ಅವ್ರ ಖುಷಿಲೇ ನಿನಗ ಇನ್ನ ಚಲೋ ಹೆಚ್ಚ ಇನ್ನ ಪಗಾರ ಹೆಚ್ಚ ಕೊಡ್ತಾರ.
ಹಾ ಅಕ್ಕ.
ಹೇಳಿದ್ ನೆನಪೈತಿಲ್ಲ?
ಹಾ ಅಕ್ಕ.
ಹಾ ಅಕ್ಕನ ತಲೆ ಬಂದ್ ಹೆಸರು ಖರಾಬ್ ಮಾಡೋದಲ್ಲ.
ಇಲ್ಲ ಅಕ್ಕ.
ಚಲೋ ಆತಪ್ಪ, ಕೆಲ್ಸಕ್ಕ ಹಾಕಿದಿ.
ಹ್ಮ್. ಹಾ ಅಕ್ಕ.
ಕುಂದ್ರ, ನೀರ್ ತರ್ತ, ನೀರ್ ಕುಡಿ.
ಹಾ ಅಕ್ಕ.
ತೋತ ನೀರ್ ಕುಡಿ, ನೀರ್ ಕುಡಿ.
ಹಾ ಅಕ್ಕ.
ಏನಮ್ಮ ಅಂಗಡಿ ಹುಡುಗ ಏನಾರ ಅಲ್ಲಿ ಅಕ್ಕನ ಅದಾವ, ನಾನು ಇವು ಅದಾವ ನೋಡು, ತಗೊಂಡ್ ಬಾ ಏನಾರ ತಗೋಣ, ಹುಡುಗ ಚೇಂಜ್ ತಗೊಂಡ್ ಬಾ.
ಹಾ ಅಕ್ಕ. ಹಾ. ಹಾ ಅಕ್ಕ. ಹಾ, ತಗೊಂಬರ್ತನ ಅಕ್ಕ.
ಅದ ಸರಿಯಾಗಿ ಏನ್ ತಿನ್ನಾಕ ತಂದಿಲ್ಲ, ಅದು ಕಾಯಿ ಕಾಯಿ ಇಡ್ತಾರೆ, ನಾವು ಇಲ್ಲ ತಗೊಂಡ್ ಬಾ.
ಹಾ. ಹಾ ಹಾ, ತಗೊಂಬರ್ತನ ಅಕ್ಕ.
ನೀ ಮತ್ ಇಮಾಲ ಪಮಾಲ ಅಂತ ಅದಕ್ಕೆ ಖರ್ಚು ಮಾಡ್ಕೊಂಡ್ ಬಂದಿ.
ಇಲ್ಲ ಅಕ್ಕ.
ಹಾ ಹುಡುಗ ತಿನ್ನಾಕ ತಗೊಂಡ್ ಬಾ ಹೋಗ್.
ಹಾ ಅಕ್ಕ. ನೀನು ಬರ್ತೀಯ?
ಏ ನೀ ಬೇಡ, ನೀ ಬೇಡ, ಏ ನೀ ಬೇಡ, ಗಾಡಿ ಅದ ಗಾಡಿ.
ಏ ಅದೇ ಇಲ್ಲೇ ಕುಂಡ್ರ ನೀ.
ಏ ಬಾ, ಮಾಮ ತರ್ತಾನ ಹಾಕ್ತಿರ್ ಮರ ಇದನ್ ತರ್ತಾನ ಬಾ.
ಇಲ್ಲೇ ಕುಂಡ್ರ.
ಹೋಗ್ ಹೋಗ್ ಮತ್ ಗಾಡಿ
ಅಕ್ಕ, ಇವನ್ ತೋ, ಇವ ಹೊರಗ್ ಬರತಾನ ನೋಡಿ ಇವ, ಅಲ್ಲಿ ಗಾಡಿ ಇರ್ತಾವ.
ಏನಾಯ್ತು ನೋಡ್ತೋಮ್ಮ.
ಹಾ ಅಕ್ಕ. ಹೌದಾ ನೋಡಕ್ಕ, ತೋ.
ಅರವತ್ತು ರೂಪಾಯಿ ಇವ್ ಕೆಟ್ಟ
ಅವಕ್ಕ ಇಪ್ಪತ್ ಇಪ್ಪತ್ ರೂಪಾಯಿ ಅಕ್ಕ.
ಇಪ್ಪತ್ತ ಹದಿನೈದು ಸಾವಿರ ಹತ್ತತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಏನ್ ಮಾಡಿದಿ?
ಇಪ್ಪತ್ ಇಪ್ಪತ್ ರೂಪಾಯಿ ಅಕ್ಕ ಅವಕ್ಕ.
ಇಪ್ಪತ್ತು ಇಪ್ಪತ್ತು ಅವಕ್ಕೆ ನಾ ದಿನ ತರ್ತಾನ ಅವನ ಹತ್ತತ್ತು ರೂಪಾಯಿ ಅದಾವ, ನನಗ ಇಪ್ಪತ್ತು ಇಪ್ಪತ್ತಂತಿ. ಏನಾರ ತಗೊಂಡ್ ಬಂದಿರ್ಬೇಕು ನೀ ತಿನ್ನಾಕ ತಗನ. ಸುಳ್ಳ ಮತ್ ಇಲ್ಲಿ ಹಂಗ ಸುಳ್ಳ ಹೇಳಕೈತಿ.
ಇಲ್ಲ ಅಕ್ಕ.
ನೀ ಸುಳ್ಳು ಹೇಳೋದು ಬಿಡ ರಾಮ, ಕರೆಕ್ಟ್ ಆಗಿರಲ್ಲ ಏನ?
ಹಾ ಅಕ್ಕ. ಹಾ, ತಗೊಂಡನಕ್ಕ.
ತಗೊಂಡನಕ್ಕ ಅಂತ ಹೇಳ.
ಹ್ಮ್.
ನೋಡ್ ನನಗ ಸುಳ್ಳು ಹೇಳ್ತಿ ಮತ್ತೆ. ತಗೋ ಕುಡಿ.
ಹಾ ಅಕ್ಕ.
ರಾಮು, ಏ ರಾಮ, ರಾಮು,
ಹಾ ಅಕ್ಕ.
ಏ ಕೆಲ್ಸಕ್ ಟೈಮ್ ಆಗಿಲ್ಲ.
ಹಾ.
ಏ
ಹ್ಮ್.
ಅವ್ ಬಿದ್ದ ಹೆಂಗ್ ನೋಡು, ಹೇಳ.
ಹಾ ಅಕ್ಕ.
ಏ ಮೇಲೆ ಬರೋಣ.
ಏನ್ ರೌನ ರೆಸ್ಟಿಗೆ ಬಂದ್ರ ನಮ್ಮ ಅಕ್ಕ ಒಬ್ಬಾಕಿ ಒಟ್ಟ ಎಳ್ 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 ಕಾಡತಾಳ ಲಗ್. ಮಾಲಕ್ ಕಿರಿಕಿರಿ ಮಾಡ ನಮ್ಮ ಅಕ್ಕ ಒಬ್ಬಾಕಿ ಆಟ್ ಲಗ್ ಕಳಸ್ತಾಳ. ಅಪ್ಪ ವರ್ಷೋನ್. ಅಕ್ಕ, ಕೆಲ್ಸಕ್ ಹೋಗಿ ಬರ್ತನ.
ನೋಡ್ತಮ್ಮ. ಹೌದು, ಏನ್ ಮತ್ತೆ ಹೊಸ ಮಟ್ಟ ಹೇಳಲ್ಲ, ರೆಸ್ಟಿಗೆ ಬಂದ್ ಮಲ್ಕೊಂಡ್ ಬಿಟ್ಟಿ.
ಹಾ. ಇಲ್ಲ, ಈಗ ಹೋಗ್ತಾನ ಈಗ.
ಮತ್ ಮಾಲಕರ ಬೈಲ ಅವ್ರ ಹಂಗ ಮಲ್ಕೊಂಡ್ ಬಿಡ್ದನೆ ಎಬ್ಸ್ತಾರ.
ಹಂಗೇನಿಲ್ಲ, ನಮ್ಮ ಮಾಲಕರ್ ಚಲೋ ಅದಾರ ಅವ್ರು.
ಹ್ಮ್, ಚಲೋ ಅದಾರ. ಇನ್ ಚಲೋ ಇರ್ತಾರ, ನಾಳೆ ಇಂದ ತಗೋತಾರ ನೋಡ ತಾಳ.
ಹಾ ಅಕ್ಕ.
ಹುಷಾರ್, ನೆಟ್ಟಗ ಹೋಗಿ ನೆಟ್ಟಗ ಬರ್ತವ.
ಆ.
ಮತ್ ಹಂಗ ಸುಮ್ಮ ಹೊಂಟಿದಿ ಏನ? ಎಷ್ಟನೇ ತಾರೀಕ್ ಹೋಗಿ ಏನ್ ಒಂದ್ ತಿಂಗ್ಳ ಎಲ್ಲಿಗೆ ಆಯ್ತು ನೋಡ್, ಪಗಾರ ಅದು ಕೇಳಿ ಇಸ್ಕೊಂಡ್ ಬಾ.
ಹಾ, ಇಸ್ಕೊಂಡ್ ಬರ್ತನ ಅಕ್ಕ, ಲೇಟ್ ಆಗೈತಿ, ಹೋಗ್ತಾನ ಅಪ್ಪಕ್ಕನ.
ಹಂಗ ಉಮ್ಮರ್ತಾರ ಹುಡ್ಕೊಂತಾರ ಅಲ್ಲ, ಅಂದ್ರ ಚುರುಕದ ಅದು ತಲಿ ಅಟ.
ಹಾ ಅಕ್ಕ.
ಶಾನೆ ತನ ನೋಡ್ ನಿನಗ.
ಹಾ ಅಕ್ಕ, ಹೋಗ್
ಶಾನೆ ಅದಾವ ತಲಿ ಅಟ್ ಸಿಟ್ಯಾಗೈತಿ ಹರ್ಯಾಗ ಇನ್ನು.
ಹೋಗ್ತನ್ ತಗೋ ಅಕ್ಕನ.
ಹಾ, ಆಯ್ತು, ಹೋಗಾಕ ಹೋಗಿ ಬಾ.
ಹಾ ಅಕ್ಕ.
ಸರಿ ಸರಿಪ್ಪ, ಕಸ ಹೊಡದ ಕೈಕಾಲ್ ಮಾರಿ ತಕೊಂಡ್ ದೇವ್ರ ಮುಂದ್ ದೀಪ ಹಚ್ಚೋಣ. ಹಾ, ಏನ್ ಜಿಗದಾಡತ್ತಿ? ಮಾಮ ಹಾದ್ ಕೆಲ್ಸಕ್ಕ? ಹಾ, ನಿನಗಿದ್ದ ಬುದ್ಧಿ ಮಾಮಾಗಿಲ್ ನೋಡ. ಹಾ, ಊರಾಗ ಅಜ್ಜ ಅಮ್ಮಗ ಬೇಕಾಗ್ಲಿಲ್ಲ, ಜಗಳ ಮಾಡಿ ಬಂದ. ಇಲ್ಲಿ ಹೊಂಟಾನ, ಏನೇನ್ ಮಾಡ್ತಾನ ಏನ, ಕೆಲಸ ಮಾಡಿ ನೆಟ್ಟಗ ಪಗಾರ ತರ್ತಾನ ಇಲ್ಲಿ. ಆಮಲ್ ಗುಡ್ಡ ಏನ್ ಮಾಡೈತಿ? ಹಾ, ಬಾ, ಕೈ ಬಾ, ಕೈ ಕೈ ಕಾಲ್ ತಕೊಂಡ್ ಬಾ, ದೇವ್ರ ಮುಂದ ಶಂಭ ಮಾಡ್ ಬಾ. ಹಾ, ನಡಿ, ಲೈಟ್ ಹಚ್ಕೊನು. ಹಾ, ಕೈ ಕಾಲ್ ತಕೋ. ಹ್ಮ್, ದೇವ್ರ ಮುಂದ್ ದೀಪ ಹಚ್ಚೋಣ. ಹ್ಮ್, ಹಾಳಿ ಹಾಳ್. ಹಾ, ಕೈ ಕಾಲ್ ತಕೋನು. ಹಾ, ಹ್ಮ್, ಬಾಯ್.
ಸಾಕ್ ಬಾ, ಶಂಭ ಮಾಡಕ್ಕೆ ಬಾ. ಹಾ ಸಾಕ್ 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 ಸಾಕ್. ನೀರ್ ಅಂದ್ರ ಸಾಕ್ ನೋಡ್ ನಿನಗ, ನೀರಾಗಿನ ಕಪ್ಪಿದ್ದಂಗ ನೀ. ಕಾಲ್ ವರ್ಷ ಇಲ್ಲಿ. ಹಾ ಸರಿ ಖಾಲಿ. ಹಾ ವರ್ಷ ಬಾ, ಟವಲೆ ಬಾ ಇಲ್ಲಿ. ಯಪ್ಪ ಮಕ ವರ್ಷ ಬಾ. ಹ್ಮ್ ನಡಿ. ಶಂಭೋ ಮಾಡೋದ್ ಎಲ್ಲೈತಿ? ಶಂಭೋ ಮಾಡೋದ್ ಎಲ್ಲೈತಿ? ಬಾ ಶಂಭೋ ದೇವ್ರ ಮುಂದ್. ಹ್ಮ್ ಹಾ ಹ್ಮ್, ಬಾ ಇಲ್ಲೇ ಐತಿ ಬಾ ಶಂಭೋ. ಹಾ ಬಾ ಇಲ್ಲಿ, ಶಂಭೋ ಮಾಡೋಣಪ್ಪ ಬಾ. ದೇವ್ರ ಮುಂದ್ ದೀಪ ಹಚ್ಚನ್ ಬಾ ಶಂಭೋ. ಹ್ಮ್ ಬಾ ಇಲ್ಲೇ, ಇಲ್ಲಿ ನೋಡ್ದ ಸಿರಿ ಬಾ. ಉದ್ಕಾಡಿ ಹಚ್ಚನ್, ಉದ್ಕಾಡಿ ಹಚ್ಚನ್ ಬಾ. ಹಾ ಉದ್ಕಾಡಿ ಹಚ್ಚನು ನೋಡ್ ಬಾ ಇಲ್ಲಿ, ಬೆಳಗ್ ಬಾ, ಬೆಳಗ್ ಬಾ. ಹ್ಮ್ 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 ಈಗ ಶಂಭೋ, ಈಗ ಶಂಭೋ ಶಂಭೋ. ಈಗ ಬಾಂಡ್ರ ಎಟ್ ಕಾಡ್ತಿ ಸಿರಿ? ಈಗ ಗಂಟಿ ಬಾರ್ಸು, ಗಂಟಿ ಬಾರ್ಸ್. ಹೆಂಗಿದೆ ಚಂದ ಬಾರ್ಸು ಶಂಭೋಕ. ಹ್ಮ್ ಶಂಭೋ ತಾಯಿ ಎಲ್ಲಮ್ಮ ಲಕ್ಷ್ಮಿ ದುರ್ಗಾದೇವಿ ಬಾದಾಮಿ ಬನಶಂಕರಿ ಹನುಮಪ್ಪ, ನಮ್ ಸಿರಿಗೆ ಒಳ್ಳೆ ಬುದ್ಧಿ ಕೊಡು, ಅವ್ರ ಮಾಮಾಗ ರಮೇಶ್ ಒಳ್ಳೆ ಬುದ್ಧಿ ಕೊಡು, ಒಳ್ಳೇದ್ ಮಾಡುವ ತಾಯಿ. ಶಂಭ ಮಾಡ್ಬಾ, ಇಲ್ಲಿ ಬಾ. ಶಂಭ ಮಾಡ್, ಶಂಭ ಮಾಡ್, ಶಂಭ ಕೈ ಮುಗಿ. ಶಂಭು ಅಡಿಗೆ ಅದು ಮಾಡ್ಬೇಕೀಗ. ಯಾರ ಚಾ ಅದು ಮಾಡ್ಕೊಂಡ್ ಕುಡ್ದ ಅಡ್ಗಿ ಮಾಡಾಕ್ ಚಾಲೂ ಮಾಡ್ತೀನಿ. ಅದು ಹುಡುಗ ಬರ್ತೈತಿ ನಾಲ್ಕು ತಾಸದ. ಬಾಡ ಕೆಲ್ಸ ಮಾಡ್ಕೊಂಡ್ ಅಟ್ ಕುಂತ್ರ ಆತ್, ಮತ್ತೇನ್ ಮಾಡುದು?
ಕೆಲ್ಸಕ್ಕಾರ ಹತ್ತಿದ ನೆಮ್ಮದಿ ಸಿಕ್ತು ನನಗೂ ಒಟ್ಟು ಮನಸ್ಸಿಗೆ. ಓ ಅಪ್ಪ ಅವರು ಕೊರಿಗೆ ಎಳೋದು ತೆತ್ತು ನೋಡ್, ಒಂದ್ ತಿಂಗಳಾರ ಆತಲ್ಲ ಹೊಂಟ್, ಇನ್ನೇನ್ ಚಂದ ದೊಡ್ಡ ಸಾಕ. ಅದ ಒಂದ್ ಬೇಡ್ಕೋತೀನಿ ದೇವ್ರಿಗೆ, ಮತ್ತೇನ್ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ. ಅಂತೂ ಒಳ್ಳೆ ಬುದ್ಧಿ ದೇವ್ರ ಕೊಟ್ಟಾನ. ಇನ್ನೇನ ಚಾರ ಮಾಡ್ಕೊಂಡ್ ಬಾಂಡೆ ಅಟ್ ದಪ್ಪಾಕ ತಿಕ್ಕಂಗೈತಿ.
ಪಾಟ್ನ ಹೊಕ್ಕನಗಪ್ಪ ಮಾಲಕ್ರ ಬೈತಾರ ಲಗದ ಮಾಡ್ತೀನಿ ಪಟಾಪಟ. ಮಾಲಕ್ರ ಕೆಲಸ ಮುಗಿತ್ ಹೋಗ್ಕನ್ರಲ್ಲೇ. ಆಯ್ತು ಹೋಗಿ ಬಾ. ಮಾಲಕ್ರ ಬರಾಕೈತಿ ಒಂದ್ ವಾರ ಆತ್ರಿ. ಮನ್ ಮೇಡಮ್ ಇದ್ರಿ, ಈ ಪಗಾರ ಬೇಕಾಯ್ತ್, ಪಗಾರ ಕೊಡ್ರಲ್ಲೇ ರೀ. ವಾರ ಆತನ? ಆಯ್ತು ತಗೋ. ಐದ್ನೂರು ರೂಪಾಯಿ ತಗೋ, ಈಗ ಉಳ್ಕಿದ್ದೆಲ್ಲ ಫೋನ್ ಪೇ ಮಾಡ್ತೇನೆ ತಗೋ, ಹಾ? ಆಯ್ತ್ ತಗೋರಿ ಮಾಲಕ್ರ, ಹೋಗ್ತೀನಿ. ಹ್ಯಾಂಗಿದ್ರು ನಮ್ಮ ಅಕ್ಕ ಸೀರೆ ತೋನಿ ಹೋಗಿ ಕೊಡ್ತನಗಪ್ಪ. ನಮ್ಮ ಅಕ್ಕ ಫುಲ್ ಖುಷಿ ಅಕ್ಕಾಳು. ಫಸ್ಟ್ ಆಕಿ ಹೇಳಂಗಿಲ್ಲ, ಆಮ್ಯಾಲ ಕೊಡ್ತನ ಆಕಿ ಸೀರಿ. ಮಾಲಕ್ರಂತ್ರು ಫೋನ್ ಪೇ ಮಾಡ್ತಂದಾರು. ಅವನಸ್ ರೊಕ್ಕ ಅಕ್ಕನ್ ಫೋನಿಗೆ ಫೋನ್ ಪೇ ಮಾಡಿಬಿಡ್ತನು. ಹೊಕ್ಕನಗಪ್ಪ ಮನಿ. ಏನಂತ ನಮ್ಮ ಅಕ್ಕ ಏನ್ ಮಾಡತ್ತಾಳು? ಅಕ್ಕ ಏನ್ ಮಾಡತ್ತಿ?
ಏನಿಲ್ಲ ಬಾ ತಮ್ಮ, ಕುಂತಿಂದ ಈಗ ಬಂದಿ?
ಹಾ, ಈಗ ಬಾಯ್ ನೋಡಕ್ಕ ದಗದಿಂದ್ರ.
ಹೌದು, ನಾನು ಹಂಗ ಕುಂತೀನಿ, ತಯಾರ್ ಮಾಡಿದೆ ಕೆಲ್ಸ ಪೂಜೆ ಅದ್ ಮಾಡಿ ಕೈಕಾಲ್ ಮಾಡಿ ತಕೊಂಡ ಚಾರ್ ಕೊಡನಿ.
ಹಾ ಅಕ್ಕ. ಹಾ ಅಕ್ಕ.
ನಿನ್ನೆ ಬರ್ತೀಯ ಅಡಿಗೆ ಮಾಡ್ಬೇಕಂತೇಳಿ ಕುಂತೀನಿ ನಾನ ಅನ್ನಕ್ಕಿಟ್ಟ.
ಹಾ ಅಕ್ಕ. ಹೌದಕ್ಕ.
ಹ್ಮ್, ಬಾ ಕುಂದ್ರ.
ಹಾ ಅಕ್ಕ.
ಕುಂದ್ರಮ್ಮ, ಹಂಗೇನ್ ಹಿಂದ ಏನ್ ಕೈ ಹಿಡ್ಕೊಂಡ್ ನಿಂತಿ?
ಏನಿಲ್ಲ ಅಕ್ಕ, ಏನಿಲ್ಲವ ಅಕ್ಕ.
ಹಾ, ಮತ್ ಹಂಗೇನ್ ಕ- ಕುಂದ್ರಲ್ಲ, ಹಂಗೇನ್ ನಿಂತಿ ಹಿಂದ್ ಕೈ ಕಟ್ಕೊಂಡ್
ಕಣ್ ಮುಚ್ಚಕ್ಕ, ನಿಂಗ್ ಒಂದ್ ನಾ ಏನೋ ಕೊಡ್ಬೇಕು.
ಯಾಕ?
ಕಣ್ ಮುಚ್ಚಕ್ಕ ನೀ.
ಕಣ್ ತೆಗಿಯಕ್ಕ.
ಏನದ?
ಸೀರೆ ತಗೊಂಬಂದನಕ್ಕ.
ಹಾ, ಸೀರೆ ತಂದಿ?
ಹಾ ಅಕ್ಕ.
ಎಲ್ಲಿ ರೊಕ್ಕ?
ಅದ ಮಾಲಕ್ರ ಐದ್ನೂರ್ ರೂಪಾಯಿ ಕೊಟ್ರಕ್ಕ, ಐದ್ನೂರ್ ರೂಪಾಯಿ ತೊ ತೊಗೊಂಬಂದ್ ಸೀರೆ ತೊಗೊಂಬನ್ಯಕ್ಕ.
ಹಾ ಹಾ
ಉಳ್ಕಿದು ಫೋನ್ ಪೇ ಮಾಡ್ತನಂದಿರು, ಫೋನ್ ಪೇ ಮಾಡ್ಯಾರಕ್ಕ. ಈಗ ನಿಮ್ ಫೋನಿಗೆ ಮಾಡ್ತನಕ್ಕ ಫೋನ್ ಪೇ.
ರಾಮ, ನಿಮ್ಮ ಮಾವನ ಒಂದ್ ಸೀರೆ ತಂದಿಲ್ಲಪ್ಪ.
ಹಾ ಅಕ್ಕ.
ಇಂತಾವ ಹೆಣ್ಮಕ್ಳು ತಿಳಿದ್ರ ನೀ ಹೆಂಗ್ ಇಟ್ ಚಂದ ತಂದಿ? ಬಾಳ ಚಂದ ಐತಪ್ಪ ಸೀರೆ, ಬಾಳ ಹಿಡಿಸಿ ನೋಡ್ರಮ್ಮ ನನಗ.
ಅಕ್ಕ ನಾನ ಇಲ್ಲ ಅಕ್ಕ, ನಾನ ಮನಸ್ಪೂರ್ವಕ ಆಯ್ತು ತೊಗೊಂಬಂದನಕ್ಕ ನಾನ.
ಆದ್ರೂ ನಮ್ಮ ನಿನಗ ಏನೇನೋ ಬೇದನಪ್ಪ, ಬಂದ್ ಕೆಲ್ಸಕ್ಕ ಆತಾನೋ ಇಲ್ಲೋ ಅಂತೇಳಿ. ಆದ್ರೂ ಅಪ್ಪನ ಮಾತಿಗೆ ಬೆಲೆ, ಅಪ್ಪ ಅವ್ವ ಮಾತಿಗೆ ಬೆಲೆ ಕೊಡ್ಲ, ಅಕ್ಕನ ಮಾತಿಗೆ ಬೆಲೆ ಕೊಡ್ಲ.
ಹಾ ಅಕ್ಕ. ಹಾ ಅಕ್ಕ.
ಕೆಲ್ಸಕ್ಕ ಐತಿ ನಾನು ಮನ್ಸಿನ ತಕ ಕೆಲ್ಸಕ್ ಹೋಗ್ತಿದಿ. ನಾ ಅನ್ಕೊಂಡಂಗ ಎಲ್ಲಾ ಬುದ್ಧಿ ಜನಾನು ಕಲ್ಕೊಂಡಿ.
ಹಾ ಅಕ್ಕ.
ಆ ಆದ್ರೂ ಸರಿ ಹೋದಿ. ನನಗ ಯಾಕೋ ಬಾಳ ನಮ್ ತಮ್ಮ
ಇರ್ಲಿ ಬಿಡಕ್ಕ, ಅದ್ನೇ ಮಾಡ್ತಿ. ಅ- ಅಕ್ಕ ಅಳ್ಬ್ಯಾಡ ಬಿಡವ ಅಕ್ಕ, ಇರ್ಲಿ ಬಿಡಕ್ಕ.
ನನಗ ಯಾಕೋ ಬಾಳ ಕೆಟ್ಟ ಅನ್ಸತ್ತಮ್ಮ.
ಇರ್ಲಿ ಬಿಡಕ್ಕ, ಅದ್ನೇ ಮಾಡ್ತೀಯ.
ಆದ್ರೂ ಅಪ್ಪ ಅವನು ಕಣ್ಣೀರ್ ಹಾಕ್ಸಿದಿ.
ಖುಷ್
ಆದ್ರ ಅಕ್ಕನ ಮಾತಿ ಬೆಲೆ ಕೊಟ್ಟ ನೀ ಕೆಲ್ಸಕ್ ಹತ್ತಿದ ನನಗ್ ಬಾಳ ನೆಮ್ಮದಿ ಸಿಕ್ತಮ್ಮ. ಈಗ ಖುಷಿ ಅನಿಸ್ತು.
ಇರ್ಲಿ ಬಿಡಕ್ಕ, ಖುಷಿ.
ಆದ್ರ ಖುಷಿ ಕಣ್ಣೀರ್ ಬರಾತಾವೋ ನೆಮ್ಮದಿ ಕಣ್ಣೀರ್ ಬರಾತಾವ ನನ್ ಒಂದು ತಿಳಿಯಾತವರಮ್ಮ.
ಇಲ್ಲ ಅಕ್ಕ, ಖುಷಿ ಪಡಕ್ಕ, ಅದ್ನೇ ಮಾಡ್ತೀಯ.
ಆದ್ರೂ ಸಿಟ್ಯಾಗ ನಿಮ್ಮ ಮಾವನ ನನ್ ಜೋಡಿಲ್ಲ, ನೀ ಯಾರ ತಮ್ಮಾಗಿ ಬಂದ ನಾ ಹೇಳ್ದಂಗ ಬೇದ ಬುದ್ಧಿ ಕಲ್ಕೊಂಡ ಆದ್ರೂ ಕೆಲ್ಸಕ್ ಹತ್ತಿದಿ.
ಹಾ ಅಕ್ಕ.
ಆದ್ರ ನನ್ ಮಾತು ಉಳಿಸ್ಕೊಟ್ಟಿ. ನಾವ್ ಅವ್ವ ಅಪ್ಪ ಹೇಳ್ರ ಇನ್ನ ಖುಷಿ ಪಡಿತಾರ ನೋಡ್ರಮ್ಮ.
ಹಾ ಅಕ್ಕ. ಹಾ ಅಕ್ಕ.
ಹಿಂಗ ಇರಪ್ಪ, ನನಗೂ ಒಟ್ಟ ಖುಷಿ ಇರ್ತೈತಿ, ಅಪ್ಪ ಅವಾಗೂ ಖುಷಿ ಇರ್ತೈತಿ. ಆ ಹಳ್ಳ್ಯಾಗ ನೀವ್ ಒಂದ್ ಬೆಲೆ ಕೊಡದ್ರ ಸಿಟಿಗಾರ ಬಂದ್ ಸುಧಾರ್ಸಿದ ಅನ್ನೋದ್ ಒಂದ್ ಹೆಮ್ಮೆ ಅನಸ್ತೈತ.
ಹಾ ಅಕ್ಕ. ಅಕ್ಕ, ನಾ ಸಿಟಿ ಒಂದ್ ನಿಂದಿಂದ ಉದ್ದಾರ ಆಗೇನಿ ಅಕ್ಕ. ಹಳ್ಳ್ಯಾಗ ಏನ್ ಮಾಂಡುಡ್ ಆಟ ಮಾಡ್ಕೋತ ಅಡ್ಯಾಡ್ತೀನಿ.
ಹ್ಮ್ ಆದ್ರ ಬಂದಾಗ ಬೇದನಿ, ಬಾಳ ಬೇದನಿ ಮನ್
ನಿಂದಿಂದ ಉದ್ದಾರ ಆಗೇನಿ ಅಕ್ಕ. ಯವ್ವ ಅಕ್ಕ, ನಾ ಏನ್ ಹದ್ನೆಂಟ್ ಸೀಟ್ ತಿಳ್ಕೊಂಡಿಲ್ಲ ಅಕ್ಕ. ನೀ ನನ್ ಒಳ್ಳೇದಕ್ಕ.
ಆದ್ರ ಅಕ್ಕ ಬೇದ ಅಂತ ಏನ್ ಮನ್ಸಿಗೆ ತಗೋಬೇಡಪ್ಪ.
ಇಲ್ಲ ಅಕ್ಕ, ನಾನ್ ಒಳ್ಳೇದಕ್ಕ ಬಿದ್ದಿಲ್ಲ ಅಕ್ಕ ನೀರೇನ.
ಆದ್ರ ಬೇದದಕ್ಕ ಸುಧಾರ್ಸಿದಿ. ಬೇಯ್ದ್ರ ನೀ ಏನ್ ಸರಿ ಹೊಕ್ಕಿರಕಲ್ಲ. ಬಾಳ್ ಬಾಳ್ ಬೇದಿನಿ, ಆದ್ರ ಹೊಟ್ಟೆ ಹಾಕೋಪ.
ಹಾ ಅಕ್ಕ.
ಆದ್ರ ಹಿಂಗ ಸುಧಾರ್ಸಿ ಕೆಲ್ಸಕ್ಕ ಐತಿ, ನಾಳೆ ಏನೋ ಒಂದ್ ಬಂದಾಕಿ ಒಂದ್ ಸುಖವಾಗಿರ್ಬೋದು.
ಹಾ ಅಕ್ಕ.
ಆ ಅವ್ವ ಅಪ್ಪಾಗೂ ಒಂದಿಟ ನೆಮ್ಮದಿ, ನನ್ ಮಗನ್ ಹರದಕ್ಕೂ ಒಂದ್ ನೆಮ್ಮದಿ ಸಿಕ್ಕಿತ್ ಅವ್ರಿಗೂ ಒಟ್ಟ.
ಹಾ ಅಕ್ಕ.
ಆ ಹಾ ಆಯ್ತು, ಖುಷಿ ಆತಪ್ಪ ನನಗ ಸೀರೆ ತಂದಕ್ಕ.
ಹಾ ಅಕ್ಕ.
ಮೊನ್ನೆ ಉಗಾದ್ಯಾಗು ತಂದಿಲ್ ನೀ, ಈಗಾರ ತಂದಿ ಸಾಕ.
ಹಾ ಅಕ್ಕ. ಹಾ ಅಕ್ಕ.
ಹಾ ಚಾ ಮಾಡ್ತನ, ಚಾ ಕುಡಿ.
ಹಾ ಅಕ್ಕ. ಹಾ ಅಕ್ಕ.
ಹಾ, ಅವ್ವ ಅಪ್ಪ ಒಂದ್ ಫೋನ್ ಮಾಡಿ ಹೇಳ್ಬೇಕ್ ನಾನ್. ಖುಷಿ ಆಗಿದ್ ನನಗ ಬಾಳ.
ಹಾ ಅಕ್ಕ. ಹಾ ಅಕ್ಕ.
ಹ್ಮ್ ಆತಪ್ಪ.
ಇರ್ಲಿ ಬಿಡಕ್ಕ, ಮುಂದೆ ಹಾಕಿ ಮುಂದೆ.
ಹ್ಮ್ ಆಯ್ತ್ ಚಾ ಮಾಡ್ಕೊಂಡ್ ಬರ್ತೀನಿ ಕುಂದ್ರ.
ಹಾ ಅಕ್ಕ. ಹಾ.
ನಾನು ಆರ್ಡರ್ ಮಾಡ್ಕೊಂಡ್ ಕುಡಿದ್ರು ಅದನ್ನ ಇನ್ನ ಚಾ ಬಿಸಿ ಮಾಡ್ಕೊಡ್ತಾನ ಅವ ಕುಡಿತಾವು. ಹ್ಮ್ ನನಗಂತ್ರ ನೆಮ್ಮದಿ ಸಿಕ್ತು. ಬಂದ್ ಸುಧಾರ್ಸಿದಲ್ಲ ಸಾಕು. ಅಪ್ಪ ಹೇಳ ಖುಷಿ ಪಡ್ತಾರು. ಅಕ್ಕನ ಅಕ್ಕಲ್ಯಾರ ಹೋಗಿ ಸುಧಾರ್ಸಿದ ಅಂತ ಅವ್ರಿಗೆ ಯಾರ ಅನ್ಸೈತಿ. ಅಕ್ಕ ಸಾಕು, ಸುಧಾರ್ಸ್ತಾನೋ ಇಲ್ಲೋ ಅನ್ಕೊಂಡಿನಿ, ಆದ್ರೂ ಸುಧಾರ್ಸಿದ ತಂದ ಸಾಕು. ಚಂದಾಗಿ ದುಡಿದ್ರಿರ್ಲಿ, ಅವ ಅಪ್ಪನ ಸುಧಾರ್ಸಿ ಅಲ್ಲೇ ನೋಡ್ಕೊಂತಿದ್ರು ಸಾಕು ನಮ್ಗ. ಆದ್ರ ಚೇಂಜ್ ಆಗಲ್ಲ.
ಮನುಷ್ಯ ಯಾರ ರೋಗ ದುಡ್ಡ ನಮಗೂ ಒಂದ್ ಖುಷಿ ಪಡಿತಾರ, ನಾವು ಖುಷಿ ಆದ್ರ ಬಂಗಾರ ಸಿಗುತ್ತೆ. ಈಗ ಕಾಫಿ ಕೊಡ್ತಾನ ಏನ ಏನ್ ಕೆಲಸ ಮಾಡತ್ತಾನ. ರಾಮು, ತೋತಮ್ ನೀರ್ ಕುಡಿ, ಚಾ ಕುಡಿ.
ಹಾ ಅಕ್ಕ.
ತೋ ಚಾ ಚಾ ಕುಡಿ, ಅಡ್ಗೆ ಮಾಡ್ತೀನಿ, ಊಟ ಮಾಡೋಣ. ಮಾರ್ಕೆಟ್ದಾಗ ಹೋಗತ್ತ.
ಹಾ ಅಕ್ಕ.
ಮಾರ್ಕೆಟ್ ಒಂದಿನ ಇದು ಟಮಾಟಿ ಉಳ್ಳಾಗಡ್ಡಿ ಆದಿನ ತರ್ಬೇಕು.
ಹಾ ಅಕ್ಕ.
ನೀ ಯಾರ ಹೋಗ್ತೆ, ನಾ ಹೋಗ್ತ.
ಹಾ
ಚಾ ಕುಡಿ. ಏ, ಏನ್ ಮಾತಾಡಿದ್ದೆ? ಫೋನ್ ಫೋನ್ ಇಡ್ಬೇಡ, ಬರೇ ಫೋನ್ ಫೋನ್ ಫೋನ್. ದೌಡ್ ಕಣ್ ಕಳ್ಕೊ ಮಾಡಿದೀವಿ. ಏನೇನೇನೇನೋ ಯಾಕೆ ಯಾರು ಅಡ್ಡ ನೀನ್ ಯಾಕೆ ಉಡಾಳ ಆಗಿದೀನಿ ನೋಡ. ಮಾಮ ಸುಧಾರಿಸಿದ, ನೀನು ಉಡಾಳ ಹಾಕಿನ.
ಏನ್ ಬೇಡಕ್ಕ, ಬಿಡ್ಲ.
ಏನ್ ಬಿಡಪ್ಪ, ಸಣ್ಣ ಅನ್ನ ಈಗಿನಲ್ಲ. ನೀವ್ ಹೆಂಗಕ್ಕ ನಾನು ನಾಳೆ ನೀ ಹೆಂಗಾರ ಅಲ್ಲಿ ಒಂದ್ ದಾರಿ ಚೌಕ್ರಿ ಇಲ್ಲ, ದಾರಿ ಹಿಡ್ಕೊಂಡ್ ನೀನ್ ಏನೇನ ಒಂದ್ ಜೋಡ.